2 ಗಂಟೆಯ ನಡಿಗೆ. ಎಲ್ಲರೂ ಹೇಳಿದಂತೆ 1 ಗಂಟೆಯ ವೇಗದ ನಡಿಗೆ ಪ್ರಾರಂಭಿಸಿದಾಗ ಹಲವಾರು ಸಮಸ್ಯೆಗಳನ್ನು ಎದುರಿಸಿದೆ. ಆದರೆ 1 ಗಂಟೆಯ ನಂತರ ಮುಂದಿನ 1 ಗಂಟೆಯ ನಡಿಗೆ ಹೊಸ ಚೈತನ್ಯವನ್ನೇ ನೀಡಿದ ಅನುಭವವಾಯಿತು. ನೀವು ಒಂಟಿಯಾಗಿ ಹೋಗುವುದಾದರೆ ಸ್ವಲ್ಪ ದಿನಗಳು ತೀರಾ ತ್ರಾಸದಾಯಕವಾಗಿ ನೀವು ನಡಿಗೆಯನ್ನೇ ನಿಲ್ಲಿಸುವ ಸಾಧ್ಯತೆ ಇರುತ್ತದೆ. ಜೊತೆಗೆ ನೀವು ಮೊಬೈಲನ್ನು ತೆಗೆದುಕೊಂಡು ಹೋಗುವುದರಿಂದ ನಿಮಗಿಷ್ಟದ ಧ್ವನಿಸುರುಳಿಯನ್ನು, ಹಾಡನ್ನು, ಪಾಡ್ಕಾಸ್ಟನ್ನು ಆಲಿಸುತ್ತಾ ವೇಗದ ನಡಿಗೆಯನ್ನು ಪ್ರಾರಂಭಿಸಿದರೆ ನಿಮಗೆ ಎಷ್ಟು ಸಮಯ ನೀವು ಮೊಬೈಲನ್ನು ತೆಗೆದುಕೊಂಡು ಹೋಗುವುದರಿಂದ ನಿಮಗಿಷ್ಟದ ಧ್ವನಿಸುರುಳಿಯನ್ನು, ಹಾಡನ್ನು, ಪಾಡ್ಕಾಸ್ಟನ್ನು ಆಲಿಸುತ್ತಾ ವೇಗದ ನಡಿಗೆಯನ್ನು ಪ್ರಾರಂಭಿಸಿದರೆ ನಿಮಗೆ ಎಷ್ಟು ಸಮಯ ನಡೆದೆ ಎನ್ನುವ ಪರಿವೆಯೇ ಇಲ್ಲದೆ ನಡೆಯಬಹುದು. ಒಂಟಿತನದ ಏಕತಾನತೆ ಕಾಡುವುದಿಲ್ಲ. ಆದರೆ ಕೆಲವು ದಿನಗಳ ನಂತರ ಈ ಮೊಬೈಲನ್ನು ಬಿಟ್ಟು ನೀವು ನಿಮ್ಮೊಳಗಿನ ಧ್ವನಿಯನ್ನು ಆಲಿಸಲು ಪ್ರಾರಂಭಿಸಿ. ಆಗ ನಿಮ್ಮ ಶಕ್ತಿಯ ಅರಿವಾಗುತ್ತದೆ. ಆದರೆ ಇದು ಅಷ್ಟು ಸುಲಭವಲ್ಲ. ಕನಿಷ್ಠ 21 ದಿನಗಳ ಕಾಲ ಶ್ರಮವಹಿಸಿದರೆ ಮುಂದೆ ಅದು ಮುಂದುವರಿಯುತ್ತದೆ. ಆದರೆ ನೀವು ಒಂಟಿಯೆಂದು ಸ್ನೇಹಿತರ ಜೊತೆ ಹರಟೆ ಹೊಡೆಯುತ್ತಾ ನಡೆದರೆ ಇದರಿಂದ ನಿಮಗೆ ಹೆಚ್ಚಿನ ಖುಷಿ ಸಿಗಬಹುದು. ಆದರೆ ದೇಹದ ಉಸಿರಾಟದಲ್ಲಿ ಏರಿಳಿತವಾಗಿ ನಿಮ್ಮ ನಡಿಗೆಯ ತಾಳ ತಪ್ಪುತ್ತದೆ. ನೀವು ನಿಮ್ಮ ನಡಿಗೆಯ ವೇಗವನ್ನು ತಗ್ಗಿಸುವ ಸಾಧ್ಯತೆ ಇರುತ್ತದೆ. ನಾನಿಲ್ಲಿ ಹೇಳಿರುವುದು ನಿಮಗೆ ಸತ್ಯವಲ್ಲದೇ ಇರಬಹುದು. ಆದರೆ ನೀವು ಪ್ರತಿದಿನ ತಪ್ಪದೇ ಈ ಪ್ರಯತ್ನವನ್ನು ಮುಂದುವರಿಸಿದ್ದೇ ಆದರೆ ಇದಕ್ಕಿಂತ ಒಳ್ಳೆಯ ಆಲೋಚನೆಗಳು, ಉಪಾಯಗಳು ನಿಮಗೆ ಹೊಳೆಯಬಹುದು. ಇಂದು ಭಾರತ ದೇಶವು ಸಕ್ಕರೆ ಕಾಯಿಲೆಯ ಅಂದರೆ ಮಧುಮೇಹದ ರಾಜಧಾನಿಯಾಗಿ ಮಾರ್ಪಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಬದಲಾದ ಜೀವನ ಶೈಲಿ. ಒಮ್ಮೆಗೆ ನಿಮ್ಮ ಜೀವನ ಶೈಲಿಯನ್ನು ಜಡತ್ವದಿಂದ ಚಟುವಟಿಕೆಯುಕ್ತವನ್ನಾಗಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಿಮಗೆ ಇರುವ 24 ಗಂಟೆಯಲ್ಲಿ 1 ಗಂಟೆಯನ್ನು ನಿಮ್ಮ ದೇಹವನ್ನು ದಂಡಿಸಲು ಸಮಯ ನೀಡಿ. ಇನ್ನು 23 ಗಂಟೆ ನಿಮ್ಮ ದೇಹ, ನೀವು ಮತ್ತು ನಿಮ್ಮ ಮನಸ್ಸನ್ನು ಸದೃಢವಾಗಿರುತ್ತದೆ. ಕನಿಷ್ಠ 1 ವರ್ಷ ಹೀಗೆ ನೀವು ಮಾಡಿದ್ದೇ ಆದರೆ ಹಲವಾರು ದೈಹಿಕ ಹಾಗೂ ಮಾನಸಿಕ ಕಾಯಿಲೆಯಿಂದ ಮುಕ್ತಿ ಪಡೆಯಬಹುದು. ನಿಮ್ಮ ವೇಗದ ನಡಿಗೆಗೆ ಒಳ್ಳೆಯ ಸಮಯವೆಂದರೆ ಮುಂಜಾನೆ 4 ಗಂಟೆಯಿಂದ 7 ಗಂಟೆಯೊಳಗೆ. ಇದು ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಉದ್ಯೋಗಿಗಳಿಗೆ, ಅಥವಾ ಸಂಜೆ 4ರಿಂದ 7 ಗಂಟೆಯೊಳಗೆ. ಏಕೆಂದರೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ನಮ್ಮ ನೆರಳು ಉದ್ದವಾಗಿರುವ ಸಮಯದಲ್ಲಿ ವೇಗದ ನಡಿಗೆ ಆರೋಗ್ಯಕರ.
ಗಂಟೆಗಟ್ಟಲೆ ಕುಳಿತು ಮೊಬೈಲ್ ವೀಕ್ಷಣೆ ಮಾಡುವ ಬದಲು 1 ಗಂಟೆ ಸಮಯ ನಿಗದಿ ಮಾಡಿ ನಂತರ ನೋಡುವುದನ್ನು ಬಿಟ್ಟು ಬಿಡಿ. ಟಿವಿಯ ಮುಂದೆ ಕುಳಿತು 11 ಜನ ಮೂರ್ಖರು ಆಡುವ ಆಟವನ್ನು ನೋಡುವ ಬದಲು ಬುದ್ಧಿವಂತರಾಗುವ ಚದುರಂಗ ಆಟ ಆಡಿ ಬುದ್ಧಿಯಾದರೂ ಬೆಳೆಯುತ್ತದೆ. ನೀವು ನಿಮ್ಮ ಬುದ್ಧಿಗೆ ಕೆಲಸ ಕೊಡದೆ ಟಿವಿ ನೋಡುತ್ತಾ ಜಡತ್ವದಿಂದ ಕುಳಿತಿದ್ದರೆ ಖಂಡಿತ ನೀವು ಮಧುಮೇಹ, ಸಕ್ಕರೆ ಕಾಯಿಲೆಗೆ ಒಳಪಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಕ್ಷಣದಿಂದಲೇ ಸಂಕಲ್ಪ ಮಾಡಿ, ಪ್ರತಿದಿನ 1 ಗಂಟೆ ವೇಗದ ನಡಿಗೆ ನಡೆಯುತ್ತೇನೆಂದು. ನಂತರ ಅದನ್ನು 2 ಗಂಟೆಗೆ ಹೆಚ್ಚಿಸಿಕೊಳ್ಳಿ. ಸ್ವಾಮಿ ವಿವೇಕಾನಂದರ ವಾಣಿಯಂತೆ ಸ್ವಸ್ಥ ಆರೋಗ್ಯ ಪಡೆಯಿರಿ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಸದೃಢ ಮನಸ್ಸಿದ್ದರೆ ನಿಮಗೆ ಸದೃಢವಾದ ಆರೋಗ್ಯ ದೊರೆಯುತ್ತದೆ. ಆರೋಗ್ಯವೇ ಮಹಾಭಾಗ್ಯ. ಕೋಟಿಗಟ್ಟಲೆ ಹಣವಿದ್ದರೇನಂತೆ, ಆರೋಗ್ಯ ಹೋದರೆ ಎಲ್ಲವೂ ಕಳೆದಂತೆ. ಅಂತಹ ಆರೋಗ್ಯವನ್ನು ಪಡೆಯಬೇಕೆಂದರೆ ಈ ವೇಗದ ನಡಿಗೆಯನ್ನು ಈ ಕ್ಷಣದಿಂದಲೇ ಪ್ರಾರಂಭಿಸಿ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ನಿಮ್ಮ ವೀಕ್ಷಣೆಗೆ ಧನ್ಯವಾದಗಳು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ಸ್ನೇಹಿತೆಯರಿಗೆ ಶೇರ್ ಮಾಡಿ ಹಾಗೂ ಇಷ್ಟವಾದರೆ ಲೈಕ್ ಬಟನ್ ಒತ್ತಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಕೆಳ ಬಲಭಾಗದಲ್ಲಿ ಕಾಣುವ ಬೆಲ್ ಐಕಾನ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಶುಭ ದಿನ. ಇಂತಹ ಹೆಚ್ಚಿನ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.